Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬಾವಿಯನ್ನು ಆಕ್ರಮಿಸಿಕೊಂಡ ಭೂಗಳ್ಳರಿಗೆ, ದಲಿತರ ಸ್ಮಶಾನವನ್ನು ಒತ್ತುವರಿ ಮಾಡಿದ ಭೂಗಳ್ಳರಿಗೆ. ಇವತ್ತು ನಾವೇನು ಇವತ್ತೊಂದು ಪ್ರತಿಭಟನೆ ಹಮ್ಮಿಕೊಂಡಿರ್ತಕ್ಕಂಥ ಮೂಲ ಉದ್ದೇಶ ಏನಂತಂದ್ರೆ, ಇವತ್ತು ನಮ್ಮ ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿ 32ನೇ ವಾರ್ಡು ಬಂಡೆಟ್ಟಿ ಘಟಕದ ಒಂದು ಘಟಕದ ನೇತೃತ್ವದಲ್ಲಿ ಅಲ್ಲಿ ದಲಿತರ ಒಂದು ಮೂಲಭೂತ ಸೌಕರ್ಯಗಳನ್ನ ಉದ್ದೇಶಿಸಿ ಇವತ್ತಲ್ಲಿ ಒಂದು ಹಕ್ಕುಪತ್ರ ಕೊಡೋದಾಗಿರ್ಬೋದು, ಅವರಿಗೆ ಶುದ್ಧ ಕುಡಿಯೋ ನೀರು ಕೊಡೋದಾಗಿರ್ಬೋದು, ವಿದ್ಯುತ್ ಸಂಪರ್ಕ ಕೊಡೋದಾಗಿರ್ಬೋದು, ಅಲ್ಲಿ ರಸ್ತೆ ಅಭಿವೃದ್ಧಿ ಆಗಿರ್ಬೋದು, ಚರಂಡಿ ಅಭಿವೃದ್ಧಿ ಆಗಿರ್ಬೋದು, ಇವತ್ತು ಹಕ್ಕುಪತ್ರ ಕೊಡೋದಾಗಿರ್ಬೋದು, ಆಮೇಲೆ ಸ್ಮಶಾನ ಅಭಿವೃದ್ಧಿ ಮಾಡೋದಾಗಿರ್ಬೋದು, ಅಂತ ಒಂದು ಮೂಲಭೂತ ಸೌಕರ್ಯಗಳನ್ನ ಒದಗಿಸಿ ಕೊಡಲು ಸರ್ಕಾರ ಮತ್ತು ಅಲ್ಲಿನ ಜನಪ್ರತಿನಿಧಿಗಳ ನಿರ್ಲಕ್ಷ್ಯನ ಖಂಡನೆ ಮಾಡಿ ನಾವಿವತ್ತು ಪ್ರತಿಭಟನೆ ಹಮ್ಮಿಕೊಂಡಿರ್ತಕ್ಕಂಥ ಉದ್ದೇಶ, ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ, ಅಲ್ಲಿ ಪುರಾತನ ಬಾವಿ ಇದೆ. ಆ ಸುಮಾರು ನೂರಾರು ವರ್ಷಗಳಿಂದ ಆ ಪುರಾತನ ಬಾವಿ ಅಲ್ಲಿ ಇರ್ತಕ್ಕಂಥ ದಲಿತ ಕುಟುಂಬದವರು ಒಂದು ಶುಭ ಕಾರ್ಯಕ್ಕೆ ಆ ಬಾವಿ ನೀರನ್ನ ಬಳಕೆ ಮಾಡಿಕೊಂಡು ಒಂದು ಶುಭ ಕಾರ್ಯನ ಮತ್ತು ಆ ಕುಟುಂಬದ ಜನರು ಒಂದು ಶುಭ ಕಾರ್ಯನ ಆಚರಣೆ ಮಾಡ್ಲಿಕ್ಕೆ ಆ ಬಾವಿನ ಅವಲಂಬಿತರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ವೈಜ್ಞಾನಿಕ ಅಭಿವೃದ್ಧಿ ಆಗಿದೆ. ಇವತ್ತು ಕೊಳೆಯ ನೀರು ಬರ್ತಾ ಇದೆ, ಆಮೇಲೆ ಅಲ್ಲಿ ಬೋರ್ವೆಲ್ ಇದೆ. ಜನರು ಅದನ್ನ ಅವಲಂಬಿತ ಮಾಡಿಕೊಂಡು ಆ ಪುರಾತನ ಬಾವಿಯ ನೀರನ್ನ ಬಳಕೆ ಮಾಡೋದನ್ನ ನಿಂದ್ರಿಸಿದ್ದಾರೆ. ಆ ಸುತ್ತಮುತ್ತಲಿನ ಆ ಬಾವಿ ಸುತ್ತಮುತ್ತ ಇವತ್ತು ಗಿಡ ಗೆಂಟೆಗಳು ಬೆಳೆದ್ಬಿಟ್ಟು ಅದು ಆ ಪ್ರದೇಶ ನಿಷ್ಪ್ರಯೋಜಕವಾಗಿದೆ. ಆದ್ರೂ ಕೂಡ ಅದನ್ನ ಮುಂದಿನ ದಿನಗಳಲ್ಲಿ ಹಣಕಾಸಿನ ಕೊರತೆ ಇರೋದ್ರಿಂದ ಉದ್ದೇಶದಿಂದ ಅದನ್ನ ಅಭಿವೃದ್ಧಿ ಮಾಡಕ್ ಆಗದನ್ನ ಹಾಗೆ ಬಿಟ್ಟಿದ್ದ ಒಂದು ಉದ್ದೇಶದಿಂದ ಇವತ್ತು ಭೂಗಳ್ಳರು ಅದರ ಮೇಲೆ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿ ಆ ಬಾವಿನ ಮತ್ತು ಆ ಬಾವಿನಲ್ಲಿ ಇರ್ತಕ್ಕಂಥ ಸುತ್ತಮುತ್ತ ಸರ್ಕಾರ ಸ್ಥಳ ಸ್ವಾಮಿ, ಅದು ಆ ಸರ್ಕಾರ ಸ್ಥಳ ಮತ್ತು ಆ ಬಾವಿಗೆ ನಕಲಿ ದಾಖಲೆ ಪತ್ರವನ್ನ ಸೃಷ್ಟಿ ಮಾಡಿಕೊಂಡು ಇದು ನಮ್ಮದು ಅಂತ ಹೇಳ್ಬಿಟ್ಟು ಆ ದಾಖಲೆಯನ್ನ ತೋರಿಸಿ ಇವತ್ತು ಆ ಜಾಗವನ್ನ ಒಂದು ಕಬ್ಜಾ ಮಾಡುವಂತ ಕೆಲಸ ಮಾಡಿದ್ದಾರೆ. ಆ ದಲಿತರಿಗೆ ಅದನ್ನ ಸ್ವಚ್ಛತೆ ಮಾಡಿದ್ದೆ ಆದ್ರೆ ಆ ದಲಿತರಿಗೆ ಇವತ್ತು ಉಪಯೋಗ ಆಗತ್ತೆ. ಅದನ್ನ ಉಪಯೋಗ ಮಾಡದೆ ಇವತ್ತು ಹಾಗೆ ಬಿಟ್ಟು ಇವತ್ತು ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಭಾಗದ ಜನರಿಗೆ ಯಾರಿಗೂ ಹಕ್ಕುಪತ್ರ ಕೊಟ್ಟಿಲ್ಲ. ಆಮೇಲೆ ಯಾವುದೇ ಬ್ಯಾಂಕಿಂದ ಸಾಲ ಸೌಲಭ್ಯ ಕೂಡ ಕೊಡ್ತಾ ಇಲ್ಲ. ಇವತ್ತು ಪ್ರೈವೇಟ್ ಫೈನಾನ್ಸ್ ನಲ್ಲಿ 10, 20 ರೂಪಾಯಿ, 30 ರೂಪಾಯಿ ಬಡ್ಡಿ ತಗೊಂಡು ಜನ ಹಾಳಾಗ್ ಹೋಗ್ತಿದ್ದಾರೆ, ಊರ್ ಬಿಟ್ಟು ಹೋಗ್ತಾ ಇದ್ದಾರೆ. ಒಂದು ಸಬ್ಸಿಡಿ ಲೋನ್ ಕೊಡ್ತಾ ಇಲ್ಲ. ನ್ಯಾಷನಲ್ ಬ್ಯಾಂಕ್ಗಳಿಗೆ ಅವ್ರಿಗೊಂದು ಸರ್ಕಾರ ಒಂದು ಲೋನ್ ಕೊಡುವಂತ ವ್ಯವಸ್ಥೆ ಮಾಡಿಲ್ಲ. ಇವತ್ತು ಅವ್ರಿಗೆ ಏನ್ ಕೂಲಿ ಮಾಡ್ಬೇಕು, ತಿನ್ಬೇಕು. ಇಂಥ ಪರಿಸ್ಥಿತಿನಲ್ಲಿ ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿ ಇವತ್ತು ಕನ್ನಡ ಯಾವುದೇ ಜಾತಿಯರು ಇರ್ಬೋದು, ಯಾವುದೇ ಧರ್ಮದವ್ರು ಇರ್ಬೋದು, ನಮ್ಮ ಮೂಲ ಉದ್ದೇಶ ಅವರ ಒಂದು ಜೀವನ ಬದುಕನ್ನ ಹಸನ ಮಾಡುವುದೇ ನಮ್ಮ ಹೋರಾಟದ ಮೂಲ ಉದ್ದೇಶ. ಇದನ್ನ ಇಟ್ಕೊಂಡು ಇವತ್ತು ಬಂಡೆಟ್ಟಿಂದ ನಾವು ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಇವತ್ತು ಪಾದಯಾತ್ರೆ ಮಾಡಿಕೊಂಡು ಮಾನ್ಯ ಅಪರ ಜಿಲ್ಲಾಧಿಕಾರಿಗೆ ನಮ್ಮ ಅಳಲನ್ನ ತೋಡಿಕೊಂಡು ನಮ್ಮ ಬೇಡಿಕೆಗಳನ್ನ ಅವರಿಗೆ ಮನವರಿಕೆ ಮಾಡಿಕೊಂಡು ಆ ಭಾಗದ ಜನರಿಗೆ ಮೂಲಭೂತ ಸೌಕರ್ಯನ ಒದಗಿಸ್ಬೇಕು. ಆ ಬಾವಿನ ಯಾರು ಅಕ್ರಮ ಮಾಡಿಕೊಂಡಿದ್ದಾರೆ ಆ ಕಿಡಿಗೇಡಿಗಳನ್ನ, ಅಕ್ರಮ ಭೂಗಳ್ಳರನ್ನ ಪತ್ತೆ ಹಚ್ಚಿ ಅವರಿಗೆ ಕಾನೂನಾತ್ಮಕ ಶಿಕ್ಷೆ ಕೊಡಿಸಿ ನಮಗೆ ಆ ದಲಿತರಿಗೆ ಆ ಬಾವಿ ಮತ್ತು ಆ ಭಾಗದಲ್ಲಿ ಇರ್ತಕ್ಕಂಥ ಸುತ್ತಮುತ್ತಲಿನ ಜಾಗವನ್ನ ನಮ್ಮ ದಲಿತರಿಗೆ ವಶಪಡಿಸಿ ಕೊಡ್ಬೇಕಂತ ನಾವು ಬೇಡಿಕೆ ಇಟ್ಟು ಇವತ್ತು ಎಲ್ಲ ನಮ್ಮ ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿಯ ನಮ್ಮ ಮಹಿಳಾ ಘಟಕದವರು, ತಾಯಂದಿರು, ಅಣ್ಣ ತಮ್ಮಂದಿರು ಎಲ್ಲರೂ ಬಂದ್ಬಿಟ್ಟು ಒಂದು ಮನವಿ ಸಲ್ಲಿಸುವಂತ ಕೆಲಸ ಮಾಡಿವಿ. ಮಾಧ್ಯಮ ಮುಖಾಂತರ ನಾನು ಹೇಳಕ್ ಇಷ್ಟೇನೆ, ದಯವಿಟ್ಟು ಇದನ್ನ ನೀವು ಒಂದು ವಿಸ್ತೃತವಾಗಿ ಪ್ರಚಾರ ಮಾಡಿ. ಇವತ್ತು ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟಿವಿ, ಅಪರ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿ ಕೊಟ್ಟಿದೀವಿ. ಆ ಬೇಡಿಕೆ ಈಡೇರ್ಬೇಕು. ಒಂದ್ ವೇಳೆ ನಮ್ಮ ಬೇಡಿಕೆ ಈಡೇರದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಚ್ಚರಿಸ್ತಾ ಈ ಒಂದು ಸಂದರ್ಭದಲ್ಲಿ ನನಗೆ ಮಾತಾಡಕ್ಕೆ ಅವಕಾಶ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.